ವೀಸಾ ಏಜೆಂಟ್ ಆಗುವುದು ಹೇಗೆ? ಹಂತ ಹಂತದ ಮಾರ್ಗದರ್ಶಿ. ವೀಸಾ ಟಾಕ್. ವೀಸಾ ಏಜೆಂಟ್ ಆಗಿ ವೃತ್ತಿಜೀವನವನ್ನು ಮುಂದುವರಿಸಲು ನೀವು ಆಸಕ್ತಿ ಹೊಂದಿದ್ದೀರಾ? ವೀಸಾ ಅರ್ಜಿಗಳ ಸಂಕೀರ್ಣತೆಗಳನ್ನು ನ್ಯಾವಿಗೇಟ್ ಮಾಡಲು ವ್ಯಕ್ತಿಗಳಿಗೆ ಸಹಾಯ ಮಾಡುವುದು ಪ್ರತಿಫಲದಾಯಕ ಮತ್ತು ಪೂರೈಸುವ ವೃತ್ತಿಯಾಗಿದೆ. ನೀವು ಪ್ರಯಾಣದ ಬಗ್ಗೆ ಉತ್ಸಾಹವನ್ನು ಹೊಂದಿದ್ದರೆ, ಜನರಿಗೆ ಅವರ ಡಾಕ್ಯುಮೆಂಟೇಶನ್ ಅಗತ್ಯಗಳಿಗೆ ಸಹಾಯ ಮಾಡುವುದನ್ನು ಆನಂದಿಸಲಿ ಅಥವಾ ಅಧಿಕಾರಶಾಹಿ ಪ್ರಕ್ರಿಯೆಗಳನ್ನು ನಿರ್ವಹಿಸುವ ಜಾಣ್ಮೆಯನ್ನು ಹೊಂದಿರಲಿ, ವೀಸಾ ಏಜೆಂಟ್ ಆಗುವುದು ನಿಮಗೆ ಸರಿಯಾದ ಮಾರ್ಗವಾಗಿರಬಹುದು. ಈ ಸಮಗ್ರ ಮಾರ್ಗದರ್ಶಿಯಲ್ಲಿ, ಯಶಸ್ವಿ ವೀಸಾ ಏಜೆಂಟ್ ಆಗಲು ಅಗತ್ಯವಿರುವ ಹಂತಗಳ ಮೂಲಕ ನಾವು ನಿಮ್ಮನ್ನು ಕರೆದೊಯ್ಯುತ್ತೇವೆ, ಅಲ್ಲಿ ಅವರು ದೆಹಲಿಯಲ್ಲಿ ಸರ್ಕಾರಿ ಅನುಮೋದಿತ ವೀಸಾ ಸಲಹೆಗಾರರಾಗಿರಬೇಕು. ಆದ್ದರಿಂದ ಈ ರೋಮಾಂಚಕಾರಿ ವೃತ್ತಿಜೀವನದ ಅವಕಾಶವನ್ನು ಅನ್ವೇಷಿಸಲು ಧುಮುಕೋಣ. ಪರಿಚಯ. ವೀಸಾ ಏಜೆಂಟ್ ಎಂದರೇನು? ವಲಸೆ ಸಲಹೆಗಾರ ಎಂದೂ ಕರೆಯಲ್ಪಡುವ ವೀಸಾ ಏಜೆಂಟ್, ವೀಸಾ ಅರ್ಜಿ ಪ್ರಕ್ರಿಯೆಯಲ್ಲಿ ವ್ಯಕ್ತಿಗಳು ಮತ್ತು ವ್ಯವಹಾರಗಳಿಗೆ ಸಹಾಯ ಮಾಡುವ ವೃತ್ತಿಪರರಾಗಿದ್ದಾರೆ. ದೆಹಲಿಯಲ್ಲಿ ಸರ್ಕಾರ ಅನುಮೋದಿತ ವೀಸಾ ಸಲಹೆಗಾರರು ಮೌಲ್ಯಯುತ ಮಾರ್ಗದರ್ಶನ ಮತ್ತು ಬೆಂಬಲವನ್ನು ನೀಡುವ ಏಜೆಂಟರನ್ನು ಹೊಂದಿದ್ದಾರೆ. ಅರ್ಜಿದಾರರು ಸಂಬಂಧಿತ ವಲಸೆ ಅಧಿಕಾರಿಗಳಿಗೆ ನಿಖರವಾದ ಮತ್ತು ಸಂಪೂರ್ಣ ದಾಖಲೆಗಳನ್ನು ಸಲ್ಲಿಸುವುದನ್ನು ಖಚಿತಪಡಿಸಿಕೊಳ್ಳುತ್ತಾರೆ. ವೀಸಾ ಏಜೆಂಟರು ವಲಸೆ ಕಾನೂನುಗಳು, ನಿಬಂಧನೆಗಳು ಮತ್ತು ಕಾರ್ಯವಿಧಾನಗಳಲ್ಲಿ ಚೆನ್ನಾಗಿ ತಿಳಿದಿದ್ದಾರೆ ಮತ್ತು ಅರ್ಜಿದಾರರು ಮತ್ತು ವಲಸೆ ಇಲಾಖೆಗಳ ನಡುವೆ ಸೇತುವೆಯಾಗಿ ಕಾರ್ಯನಿರ್ವಹಿಸುತ್ತಾರೆ. ದೆಹಲಿಯಲ್ಲಿ ಸರ್ಕಾರ ಅನುಮೋದಿಸಿದ ವೀಸಾ ಸಲಹೆಗಾರರು. ಹಂತ ಒಂದು: ವೀಸಾ ಅವಶ್ಯಕತೆಗಳನ್ನು ಸಂಶೋಧಿಸಿ ಮತ್ತು ಪರಿಚಿತಗೊಳಿಸಿಕೊಳ್ಳಿ. ವೀಸಾ ಏಜೆಂಟ್ ಆಗಲು, ನೀವು ಮೊದಲು ವಿವಿಧ ದೇಶಗಳ ವೀಸಾ ಅವಶ್ಯಕತೆಗಳನ್ನು ಸಂಶೋಧಿಸಬೇಕು ಮತ್ತು ಪರಿಚಿತರಾಗಿರಬೇಕು. ಪ್ರತಿ ದೇಶವು ವೀಸಾ ಅರ್ಜಿಗಳನ್ನು ನಿಯಂತ್ರಿಸುವ ತನ್ನದೇ ಆದ ನಿಯಮಗಳು ಮತ್ತು ನಿಬಂಧನೆಗಳನ್ನು ಹೊಂದಿದೆ. ವಿವಿಧ ವೀಸಾ ವಿಭಾಗಗಳು, ಅರ್ಹತಾ ಮಾನದಂಡಗಳು, ಬೆಂಬಲಿತ ದಾಖಲೆಗಳು ಮತ್ತು ಅರ್ಜಿ ಪ್ರಕ್ರಿಯೆಗಳನ್ನು ಅರ್ಥಮಾಡಿಕೊಳ್ಳಿ. ಈ ಜ್ಞಾನವು ವೀಸಾ ಏಜೆಂಟ್ ಆಗಿ ನಿಮ್ಮ ಪರಿಣತಿಯ ಅಡಿಪಾಯವನ್ನು ರೂಪಿಸುತ್ತದೆ. ಹಂತ ಎರಡು: ಸಂಬಂಧಿತ ಶಿಕ್ಷಣ ಮತ್ತು ತರಬೇತಿಯನ್ನು ಪಡೆಯಿರಿ. ವೀಸಾ ಏಜೆಂಟ್ ಆಗಲು ಔಪಚಾರಿಕ ಶಿಕ್ಷಣವು ಯಾವಾಗಲೂ ಕಡ್ಡಾಯವಲ್ಲವಾದರೂ, ಸಂಬಂಧಿತ ಶಿಕ್ಷಣ ಮತ್ತು ತರಬೇತಿಯನ್ನು ಪಡೆಯುವುದು ಈ ಕ್ಷೇತ್ರದಲ್ಲಿ ನಿಮ್ಮ ವಿಶ್ವಾಸಾರ್ಹತೆ ಮತ್ತು ಜ್ಞಾನವನ್ನು ಗಮನಾರ್ಹವಾಗಿ ಹೆಚ್ಚಿಸುತ್ತದೆ. ಅಂತರರಾಷ್ಟ್ರೀಯ ಸಂಬಂಧಗಳು, ವಲಸೆ ಕಾನೂನು, ಅಥವಾ ಪ್ರಯಾಣ ಮತ್ತು ಪ್ರವಾಸೋದ್ಯಮದಂತಹ ಕ್ಷೇತ್ರಗಳಲ್ಲಿ ಕೋರ್ಸ್ಗಳಿಗೆ ದಾಖಲಾಗುವುದು ಅಥವಾ ಪದವಿ ಪಡೆಯುವುದನ್ನು ಪರಿಗಣಿಸಿ.
ಹೆಚ್ಚುವರಿಯಾಗಿ, ವೀಸಾ ಅರ್ಜಿ ಪ್ರಕ್ರಿಯೆಗಳು ಮತ್ತು ಕಾನೂನು ಅಂಶಗಳ ಮೇಲೆ ಕೇಂದ್ರೀಕರಿಸುವ ವಿಶೇಷ ತರಬೇತಿ ಕಾರ್ಯಕ್ರಮಗಳನ್ನು ಪಡೆಯಿರಿ. ಹಂತ ಮೂರು, ಕ್ಷೇತ್ರದಲ್ಲಿ ಕೆಲಸದ ಅನುಭವವನ್ನು ಪಡೆಯಿರಿ. ಯಶಸ್ವಿ ವೀಸಾ ಏಜೆಂಟ್ ಆಗಲು ಕ್ಷೇತ್ರದಲ್ಲಿ ಪ್ರಾಯೋಗಿಕ ಅನುಭವವನ್ನು ನಿರ್ಮಿಸುವುದು ನಿರ್ಣಾಯಕವಾಗಿದೆ. ವಲಸೆ ಕಾನೂನು ಸಂಸ್ಥೆಗಳು, ಟ್ರಾವೆಲ್ ಏಜೆನ್ಸಿಗಳು ಅಥವಾ ವೀಸಾ ಸಲಹಾ ಕಂಪನಿಗಳಲ್ಲಿ ಉದ್ಯೋಗಾವಕಾಶಗಳನ್ನು ಹುಡುಕಿ. ಅನುಭವಿ ವೃತ್ತಿಪರರೊಂದಿಗೆ ಕೆಲಸ ಮಾಡುವ ಮೂಲಕ ವೀಸಾ ಅರ್ಜಿಗಳು, ಕ್ಲೈಂಟ್ ನಿರ್ವಹಣೆ ಮತ್ತು ಕಾನೂನು ಅವಶ್ಯಕತೆಗಳ ಜಟಿಲತೆಗಳ ಬಗ್ಗೆ ನೀವು ಕಲಿಯುವಿರಿ. ಈ ಅನುಭವವು ಅಮೂಲ್ಯವಾದ ಒಳನೋಟಗಳನ್ನು ಒದಗಿಸುತ್ತದೆ ಮತ್ತು ವೀಸಾ ಏಜೆಂಟ್ ಆಗಿ ನಿಮ್ಮ ವಿಶ್ವಾಸಾರ್ಹತೆಯನ್ನು ಸ್ಥಾಪಿಸುತ್ತದೆ. ಹಂತ ನಾಲ್ಕು, ಬಲವಾದ ಸಂವಹನ ಮತ್ತು ಪರಸ್ಪರ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸಿ. ವೀಸಾ ಏಜೆಂಟ್ ಆಗಿ ಉತ್ತಮವಾಗಿ ಕಾರ್ಯನಿರ್ವಹಿಸಲು ಪರಿಣಾಮಕಾರಿ ಸಂವಹನವು ಪ್ರಮುಖವಾಗಿದೆ. ಗ್ರಾಹಕರು, ವಲಸೆ ಅಧಿಕಾರಿಗಳು ಮತ್ತು ಇತರ ಮಧ್ಯಸ್ಥಗಾರರೊಂದಿಗೆ ಸಂವಹನ ನಡೆಸಲು ಬಲವಾದ ಮೌಖಿಕ ಮತ್ತು ಲಿಖಿತ ಸಂವಹನ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸಿ. ವೀಸಾ ಏಜೆಂಟ್ ಆಗಿ, ನೀವು ಸಂಕೀರ್ಣ ಕಾರ್ಯವಿಧಾನಗಳನ್ನು ಸರಳ ಮತ್ತು ಅರ್ಥಮಾಡಿಕೊಳ್ಳುವ ರೀತಿಯಲ್ಲಿ ವಿವರಿಸಬೇಕಾಗುತ್ತದೆ. ಹೆಚ್ಚುವರಿಯಾಗಿ, ನಿಮ್ಮ ಗ್ರಾಹಕರೊಂದಿಗೆ ಸಂಬಂಧ ಮತ್ತು ವಿಶ್ವಾಸವನ್ನು ಬೆಳೆಸಲು ಬಲವಾದ ಪರಸ್ಪರ ಕೌಶಲ್ಯಗಳನ್ನು ಬೆಳೆಸಿಕೊಳ್ಳಿ, ಸಕಾರಾತ್ಮಕ ಗ್ರಾಹಕ ಅನುಭವವನ್ನು ಖಚಿತಪಡಿಸಿಕೊಳ್ಳಿ. ಹಂತ ಐದು, ವೃತ್ತಿಪರ ಸಂಪರ್ಕಗಳು ಮತ್ತು ನೆಟ್ವರ್ಕ್ಗಳನ್ನು ಸ್ಥಾಪಿಸಿ. ಯಾವುದೇ ವ್ಯವಹಾರದ ಯಶಸ್ಸಿನಲ್ಲಿ ನೆಟ್ವರ್ಕಿಂಗ್ ಪ್ರಮುಖ ಪಾತ್ರ ವಹಿಸುತ್ತದೆ ಮತ್ತು ವೀಸಾ ಉದ್ಯಮವೂ ಇದಕ್ಕೆ ಹೊರತಾಗಿಲ್ಲ. ಈ ಕ್ಷೇತ್ರದ ವೃತ್ತಿಪರರೊಂದಿಗೆ ಸಂಪರ್ಕ ಸಾಧಿಸಲು ಉದ್ಯಮ ಸಮ್ಮೇಳನಗಳು, ಸೆಮಿನಾರ್ಗಳು ಮತ್ತು ಕಾರ್ಯಾಗಾರಗಳಿಗೆ ಹಾಜರಾಗಿ. ಇತ್ತೀಚಿನ ಪ್ರವೃತ್ತಿಗಳು ಮತ್ತು ಬೆಳವಣಿಗೆಗಳ ಬಗ್ಗೆ ನವೀಕರಿಸಲು ಸಂಬಂಧಿತ ಸಂಘಗಳು ಮತ್ತು ಆನ್ಲೈನ್ ಸಮುದಾಯಗಳನ್ನು ಸೇರಿಕೊಳ್ಳಿ. ಸಂಪರ್ಕಗಳ ಜಾಲವನ್ನು ನಿರ್ಮಿಸುವುದು ಅಮೂಲ್ಯವಾದ ಒಳನೋಟಗಳನ್ನು ಒದಗಿಸುವುದಲ್ಲದೆ ಸಂಭಾವ್ಯ ಗ್ರಾಹಕರು ಮತ್ತು ಪಾಲುದಾರಿಕೆಗಳಿಗೆ ಬಾಗಿಲು ತೆರೆಯುತ್ತದೆ. ಹಂತ ಆರು, ಅಗತ್ಯ ಪರವಾನಗಿಗಳು ಮತ್ತು ಪ್ರಮಾಣೀಕರಣಗಳನ್ನು ಪಡೆಯಿರಿ. ನಿಮ್ಮ ಸ್ಥಳವನ್ನು ಅವಲಂಬಿಸಿ, ವೀಸಾ ಏಜೆಂಟ್ ಆಗಿ ಕಾನೂನುಬದ್ಧವಾಗಿ ಕಾರ್ಯನಿರ್ವಹಿಸಲು ನೀವು ನಿರ್ದಿಷ್ಟ ಪರವಾನಗಿಗಳು ಅಥವಾ ಪ್ರಮಾಣೀಕರಣಗಳನ್ನು ಪಡೆಯಬೇಕಾಗಬಹುದು. ನಿಮ್ಮ ನ್ಯಾಯವ್ಯಾಪ್ತಿಯಲ್ಲಿ ನಿಯಂತ್ರಕ ಅವಶ್ಯಕತೆಗಳನ್ನು ಸಂಶೋಧಿಸಿ ಮತ್ತು ಎಲ್ಲಾ ಅಗತ್ಯ ಅನುಮತಿಗಳ ಅನುಸರಣೆಯನ್ನು ಖಚಿತಪಡಿಸಿಕೊಳ್ಳಿ. ಈ ಪರವಾನಗಿಗಳು ಮತ್ತು ಪ್ರಮಾಣೀಕರಣಗಳು ನಿಮ್ಮ ವೃತ್ತಿಪರತೆಯನ್ನು ಪ್ರದರ್ಶಿಸುವುದಲ್ಲದೆ, ನಿಮ್ಮ ಗ್ರಾಹಕರಲ್ಲಿ ವಿಶ್ವಾಸವನ್ನು ಮೂಡಿಸುತ್ತವೆ, ಅವರು ಗೌರವಾನ್ವಿತ ಮತ್ತು ಜ್ಞಾನಯುತ ವೀಸಾ ಏಜೆಂಟ್ನೊಂದಿಗೆ ಕೆಲಸ ಮಾಡುತ್ತಿದ್ದಾರೆ ಎಂದು ತಿಳಿದಿದೆ. ಹಂತ ಏಳು, ವಲಸೆ ಕಾನೂನುಗಳು ಮತ್ತು ನೀತಿಗಳ ಬಗ್ಗೆ ನವೀಕರಿಸಿ. ವಲಸೆ ಕಾನೂನುಗಳು ಮತ್ತು ನೀತಿಗಳು ಆಗಾಗ್ಗೆ ಬದಲಾವಣೆಗಳಿಗೆ ಒಳಪಟ್ಟಿರುತ್ತವೆ. ವೀಸಾ ಏಜೆಂಟ್ ಆಗಿ, ನಿಮ್ಮ ಗ್ರಾಹಕರಿಗೆ ನಿಖರವಾದ ಮತ್ತು ನವೀಕೃತ ಮಾಹಿತಿಯನ್ನು ಒದಗಿಸಲು ಈ ನವೀಕರಣಗಳೊಂದಿಗೆ ನವೀಕರಿಸುವುದು ಬಹಳ ಮುಖ್ಯ. ವಿಶ್ವಾಸಾರ್ಹ ವಲಸೆ ಸುದ್ದಿ ಮೂಲಗಳಿಗೆ ಚಂದಾದಾರರಾಗಿ, ಉದ್ಯಮ ವೇದಿಕೆಗಳಲ್ಲಿ ಭಾಗವಹಿಸಿ ಮತ್ತು ನಿರಂತರ ಕಲಿಕೆಯಲ್ಲಿ ತೊಡಗಿಸಿಕೊಳ್ಳಿ.
ಮಾಹಿತಿ ನೀಡುವ ಮೂಲಕ ವೀಸಾ ಅವಶ್ಯಕತೆಗಳಲ್ಲಿನ ಯಾವುದೇ ಬದಲಾವಣೆಗಳಿಗೆ ನೀವು ತ್ವರಿತವಾಗಿ ಹೊಂದಿಕೊಳ್ಳಬಹುದು ಮತ್ತು ಉನ್ನತ ಮಟ್ಟದ ಸೇವೆಯನ್ನು ನಿರ್ವಹಿಸಬಹುದು. ಹಂತ ಎಂಟು, ನಿಮ್ಮ ವೀಸಾ ಏಜೆನ್ಸಿಯನ್ನು ಸ್ಥಾಪಿಸಿ. ಒಮ್ಮೆ ನೀವು ಅಗತ್ಯ ಜ್ಞಾನ, ಅನುಭವ ಮತ್ತು ರುಜುವಾತುಗಳನ್ನು ಪಡೆದ ನಂತರ, ನಿಮ್ಮ ವೀಸಾ ಏಜೆನ್ಸಿಯನ್ನು ಸ್ಥಾಪಿಸುವ ಸಮಯ ಇದು. ನೀವು ಏಕವ್ಯಕ್ತಿ ಅಭ್ಯಾಸಿಯಾಗಿ ಕಾರ್ಯನಿರ್ವಹಿಸಲು ಬಯಸುತ್ತೀರಾ ಅಥವಾ ತಂಡವನ್ನು ಸ್ಥಾಪಿಸಲು ಬಯಸುತ್ತೀರಾ ಎಂದು ನಿರ್ಧರಿಸಿ. ನಿಮ್ಮ ಸೇವೆಗಳು, ಗುರಿ ಮಾರುಕಟ್ಟೆ, ಬೆಲೆ ರಚನೆ ಮತ್ತು ಮಾರ್ಕೆಟಿಂಗ್ ತಂತ್ರಗಳನ್ನು ವಿವರಿಸುವ ವ್ಯವಹಾರ ಯೋಜನೆಯನ್ನು ರಚಿಸಿ. ವೃತ್ತಿಪರ ವೆಬ್ಸೈಟ್ ಸ್ಥಾಪಿಸಿ, ಬ್ರ್ಯಾಂಡಿಂಗ್ ವಸ್ತುಗಳನ್ನು ಅಭಿವೃದ್ಧಿಪಡಿಸಿ ಮತ್ತು ಕ್ಲೈಂಟ್ ಸಭೆಗಳು ಮತ್ತು ಆಡಳಿತಾತ್ಮಕ ಕಾರ್ಯಗಳಿಗೆ ಅನುಕೂಲಕರವಾದ ಕಚೇರಿ ಸ್ಥಳವನ್ನು ಹೊಂದಿಸಿ. ಹಂತ ಒಂಬತ್ತು, ಅತ್ಯುತ್ತಮ ಗ್ರಾಹಕ ಸೇವೆಯನ್ನು ನೀಡಿ. ವೀಸಾ ಏಜೆಂಟ್ ಆಗಿ ಸಕಾರಾತ್ಮಕ ಖ್ಯಾತಿಯನ್ನು ಕಾಪಾಡಿಕೊಳ್ಳಲು ಅತ್ಯುತ್ತಮ ಗ್ರಾಹಕ ಸೇವೆಯನ್ನು ಒದಗಿಸುವುದು ನಿರ್ಣಾಯಕವಾಗಿದೆ. ನಿಮ್ಮ ಗ್ರಾಹಕರೊಂದಿಗೆ ತ್ವರಿತ ಮತ್ತು ಪರಿಣಾಮಕಾರಿ ಸಂವಹನವನ್ನು ಖಚಿತಪಡಿಸಿಕೊಳ್ಳಿ, ಅವರ ಕಾಳಜಿಗಳು ಮತ್ತು ವಿಚಾರಣೆಗಳನ್ನು ತ್ವರಿತವಾಗಿ ಪರಿಹರಿಸಿ. ವೀಸಾ ಅರ್ಜಿ ಪ್ರಕ್ರಿಯೆಯುದ್ದಕ್ಕೂ ವೈಯಕ್ತಿಕ ಗಮನ ಮತ್ತು ಮಾರ್ಗದರ್ಶನವನ್ನು ನೀಡಿ, ನಿರೀಕ್ಷೆಗಳನ್ನು ಮೀರಲು ಹೆಚ್ಚುವರಿ ಮೈಲಿ ಹೋಗಿ. ಸಕಾರಾತ್ಮಕ ಮೌಖಿಕ ಉಲ್ಲೇಖಗಳು ಮತ್ತು ಗ್ರಾಹಕರ ತೃಪ್ತಿ ನಿಮ್ಮ ವೀಸಾ ಏಜೆನ್ಸಿಯ ಯಶಸ್ಸು ಮತ್ತು ಬೆಳವಣಿಗೆಗೆ ಕೊಡುಗೆ ನೀಡುತ್ತದೆ. ದೆಹಲಿಯಲ್ಲಿ ಸರ್ಕಾರ ಅನುಮೋದಿಸಿದ ವೀಸಾ ಸಲಹೆಗಾರರು. ಹಂತ ಹತ್ತು, ನಿಮ್ಮ ವೀಸಾ ಏಜೆನ್ಸಿಯನ್ನು ಉತ್ತೇಜಿಸಿ. ಗ್ರಾಹಕರನ್ನು ಆಕರ್ಷಿಸಲು ಮತ್ತು ನಿಮ್ಮ ವ್ಯಾಪ್ತಿಯನ್ನು ವಿಸ್ತರಿಸಲು ಪರಿಣಾಮಕಾರಿ ಮಾರ್ಕೆಟಿಂಗ್ ಅತ್ಯಗತ್ಯ. ಸಾಮಾಜಿಕ ಮಾಧ್ಯಮ ಪ್ಲಾಟ್ಫಾರ್ಮ್ಗಳು, ಸರ್ಚ್ ಎಂಜಿನ್ ಆಪ್ಟಿಮೈಸೇಷನ್ ಎಸ್ಇಒ, ವಿಷಯ ಮಾರ್ಕೆಟಿಂಗ್ ಮತ್ತು ಉದ್ದೇಶಿತ ಜಾಹೀರಾತುಗಳಂತಹ ವಿವಿಧ ಮಾರ್ಕೆಟಿಂಗ್ ಚಾನೆಲ್ಗಳನ್ನು ಬಳಸಿಕೊಳ್ಳಿ. ವೀಸಾ ಉದ್ಯಮದಲ್ಲಿ ನಿಮ್ಮನ್ನು ಪ್ರಾಧಿಕಾರವಾಗಿ ಸ್ಥಾಪಿಸಲು ಮಾಹಿತಿಯುಕ್ತ ಬ್ಲಾಗ್ ಪೋಸ್ಟ್ಗಳು, ವಿಡಿಯೋಗಳು ಮತ್ತು ಮಾರ್ಗದರ್ಶಿಗಳನ್ನು ರಚಿಸಿ. ನಿಮ್ಮ ಪ್ರೇಕ್ಷಕರೊಂದಿಗೆ ತೊಡಗಿಸಿಕೊಳ್ಳಿ, ವಿಚಾರಣೆಗಳಿಗೆ ಪ್ರತಿಕ್ರಿಯಿಸಿ ಮತ್ತು ವಿಶ್ವಾಸ ಮತ್ತು ವಿಶ್ವಾಸಾರ್ಹತೆಯನ್ನು ನಿರ್ಮಿಸಲು ಸಕಾರಾತ್ಮಕ ಗ್ರಾಹಕ ಪ್ರಶಂಸಾಪತ್ರಗಳನ್ನು ಬಳಸಿಕೊಳ್ಳಿ. ವೀಸಾ ಏಜೆಂಟ್ ಆಗಲು ಜ್ಞಾನ, ಅನುಭವ ಮತ್ತು ಕೌಶಲ್ಯಗಳ ಸಂಯೋಜನೆಯ ಅಗತ್ಯವಿದೆ. ಈ ಮಾರ್ಗದರ್ಶಿಯಲ್ಲಿ ವಿವರಿಸಿದ ಹಂತಗಳನ್ನು ಅನುಸರಿಸುವ ಮೂಲಕ ನೀವು ಈ ಪ್ರತಿಫಲದಾಯಕ ಕ್ಷೇತ್ರದಲ್ಲಿ ಯಶಸ್ವಿ ವೃತ್ತಿಜೀವನವನ್ನು ಪ್ರಾರಂಭಿಸಬಹುದು. ವಲಸೆ ನಿಯಮಗಳೊಂದಿಗೆ ನವೀಕರಿಸಲು ನೆನಪಿಡಿ, ಅಸಾಧಾರಣ ಗ್ರಾಹಕ ಸೇವೆಯನ್ನು ತಲುಪಿಸುವತ್ತ ಗಮನ ಹರಿಸಿ ಮತ್ತು ನಿಮ್ಮ ಗ್ರಾಹಕರ ವಿಕಸನಗೊಳ್ಳುತ್ತಿರುವ ಅಗತ್ಯಗಳಿಗೆ ನಿರಂತರವಾಗಿ ಹೊಂದಿಕೊಳ್ಳಿ. ಆದ್ದರಿಂದ, ವೀಸಾ ಏಜೆಂಟ್ ಆಗುವತ್ತ ಮೊದಲ ಹೆಜ್ಜೆ ತೆಗೆದುಕೊಳ್ಳಿ ಮತ್ತು ವ್ಯಕ್ತಿಗಳು ತಮ್ಮ ಪ್ರಯಾಣದ ಕನಸುಗಳನ್ನು ಈಡೇರಿಸಲು ಸಹಾಯ ಮಾಡುವ ಪ್ರಯಾಣವನ್ನು ಪ್ರಾರಂಭಿಸಿ.
ಇತ್ತೀಚೆಗೆ ಕೇಳಲ್ಪಟ್ಟ ಪ್ರಶ್ನೆಗಳು. ಪ್ರಶ್ನೆ ಒಂದು, ವೀಸಾ ಏಜೆಂಟ್ ಆಗಲು ಔಪಚಾರಿಕ ಶಿಕ್ಷಣ ಅಗತ್ಯವೇ? ವೀಸಾ ಏಜೆಂಟ್ ಆಗಲು ಔಪಚಾರಿಕ ಶಿಕ್ಷಣ ಯಾವಾಗಲೂ ಕಡ್ಡಾಯವಲ್ಲ. ಆದಾಗ್ಯೂ, ಸಂಬಂಧಿತ ಶಿಕ್ಷಣ ಮತ್ತು ತರಬೇತಿಯನ್ನು ಪಡೆಯುವುದು ಕ್ಷೇತ್ರದಲ್ಲಿ ನಿಮ್ಮ ಜ್ಞಾನ ಮತ್ತು ವಿಶ್ವಾಸಾರ್ಹತೆಯನ್ನು ಹೆಚ್ಚಿಸುತ್ತದೆ. ಪ್ರಶ್ನೆ ಎರಡು, ವೀಸಾ ಏಜೆಂಟ್ಗೆ ಯಾವ ಕೌಶಲ್ಯಗಳು ಮುಖ್ಯ? ಪರಿಣಾಮಕಾರಿ ಸಂವಹನ, ಪರಸ್ಪರ ಕೌಶಲ್ಯಗಳು, ವಿವರಗಳಿಗೆ ಗಮನ ಮತ್ತು ವಲಸೆ ಕಾನೂನುಗಳು ಮತ್ತು ಕಾರ್ಯವಿಧಾನಗಳ ಬಲವಾದ ಜ್ಞಾನವು ವೀಸಾ ಏಜೆಂಟ್ಗೆ ಪ್ರಮುಖ ಕೌಶಲ್ಯಗಳಾಗಿವೆ. ಪ್ರಶ್ನೆ ಮೂರು, ವಲಸೆ ಕಾನೂನುಗಳೊಂದಿಗೆ ನಾನು ಹೇಗೆ ನವೀಕರಿಸಬಹುದು? ವಿಶ್ವಾಸಾರ್ಹ ವಲಸೆ ಸುದ್ದಿ ಮೂಲಗಳಿಗೆ ಚಂದಾದಾರರಾಗಿ, ಉದ್ಯಮ ವೇದಿಕೆಗಳಲ್ಲಿ ಭಾಗವಹಿಸಿ ಮತ್ತು ವಲಸೆ ಕಾನೂನುಗಳು ಮತ್ತು ನೀತಿಗಳೊಂದಿಗೆ ನವೀಕರಿಸಲು ನಿರಂತರ ಕಲಿಕೆಯಲ್ಲಿ ತೊಡಗಿಕೊಳ್ಳಿ. ಪ್ರಶ್ನೆ ನಾಲ್ಕು, ಪರವಾನಗಿ ಇಲ್ಲದೆ ನಾನು ವೀಸಾ ಏಜೆಂಟ್ ಆಗಿ ಕಾರ್ಯನಿರ್ವಹಿಸಬಹುದೇ? ನಿಮ್ಮ ಸ್ಥಳವನ್ನು ಅವಲಂಬಿಸಿ, ವೀಸಾ ಏಜೆಂಟ್ ಆಗಿ ಕಾನೂನುಬದ್ಧವಾಗಿ ಕಾರ್ಯನಿರ್ವಹಿಸಲು ನೀವು ನಿರ್ದಿಷ್ಟ ಪರವಾನಗಿಗಳು ಅಥವಾ ಪ್ರಮಾಣೀಕರಣಗಳನ್ನು ಪಡೆಯಬೇಕಾಗಬಹುದು. ನಿಮ್ಮ ನ್ಯಾಯವ್ಯಾಪ್ತಿಯಲ್ಲಿ ನಿಯಂತ್ರಕ ಅವಶ್ಯಕತೆಗಳನ್ನು ಸಂಶೋಧಿಸಿ ಮತ್ತು ಅನುಸರಣೆಯನ್ನು ಖಚಿತಪಡಿಸಿಕೊಳ್ಳಿ. ಪ್ರಶ್ನೆ ಐದು, ನನ್ನ ವೀಸಾ ಏಜೆನ್ಸಿಯನ್ನು ನಾನು ಹೇಗೆ ಪ್ರಚಾರ ಮಾಡಬಹುದು? ನಿಮ್ಮ ವೀಸಾ ಏಜೆನ್ಸಿಯನ್ನು ಉತ್ತೇಜಿಸಲು ಸಾಮಾಜಿಕ ಮಾಧ್ಯಮ, ಎಸ್ಇಒ, ವಿಷಯ ಮಾರ್ಕೆಟಿಂಗ್ ಮತ್ತು ಉದ್ದೇಶಿತ ಜಾಹೀರಾತುಗಳಂತಹ ವಿವಿಧ ಮಾರ್ಕೆಟಿಂಗ್ ಚಾನೆಲ್ಗಳನ್ನು ಬಳಸಿ. ವಿಶ್ವಾಸ ಮತ್ತು ವಿಶ್ವಾಸಾರ್ಹತೆಯನ್ನು ನಿರ್ಮಿಸಲು ಮಾಹಿತಿಯುಕ್ತ ವಿಷಯವನ್ನು ರಚಿಸಿ ಮತ್ತು ನಿಮ್ಮ ಪ್ರೇಕ್ಷಕರೊಂದಿಗೆ ತೊಡಗಿಸಿಕೊಳ್ಳಿ. ಇವಿಷ್ಟು ಸುಲಭ ರೀತಿಯಲ್ಲಿ ವೀಸಾ ಪಡೆಯುವುದು ಹೇಗೆ ಎಂಬುದರ ಬಗ್ಗೆ ಮಾಹಿತಿ. ಧನ್ಯವಾದಗಳು.